ಕನಕಪುರ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಗ್ರಾಮ ವಿದ್ಯಾಪ್ರಚಾರಕ ಸಂಘದ ಆಶ್ರಯದಲ್ಲಿ ಸ್ನಾತಕೋತ್ತರ ಪದವಿ ತರಗತಿಗಳಾದ ಎಂಬಿಎ ಹಾಗೂ ಎಂಸಿಎ ತರಗತಿಗಳನ್ನು ಪ್ರಾರಂಭಿಸಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷರಾದ ಎಚ್ ಕೆ ಶ್ರೀಕಂಠು ತಿಳಿಸಿದ್ದಾರೆ. ಆರ್ಇಎಸ್ ಸಂಸ್ಥೆಯ ತಮ್ಮ ಕಚೇರಿಯಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸ್ವತಂತ್ರ ಪೂರ್ವದಲ್ಲಿ ಎಸ್ ಕರಿಯಪ್ಪರವರಿಂದ ದಯಾನಂದ ವಸತಿ ನಿಲಯದ ಹೆಸರಿನಲ್ಲಿ 1937ರಲ್ಲಿ ಪ್ರತಿಷ್ಠಾಪಿಸಲಾದ ಪ್ರಾಥಮಿಕ ಶಾಲೆಯನ್ನು ಸ್ಥಾಪಿಸಿ, ಆನಂತರ ಮಾಧ್ಯಮಿಕ ಪ್ರೌಢಶಾಲೆಯೊಂದಿಗೆ ಕಾಲೇಜು ಶಿಕ್ಷಣವನ್ನು ಸ್ಥಾಪಿಸಿ, ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವ ಮೂಲಕ ಜ್ಞಾನಾರ್ಜನೆಗೆ ದಾರಿದೀಪವಾಗಿದ್ದ ಸಂಸ್ಥೆಯಾಗಿದೆ ಎಂದು ಹೇಳಿದರು. ಗ್ರಾಮೀಣ ಭಾಗದ ಬಡ ಮಕ್ಕಳನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಹಲವಾರು ಟೆಕ್ನಿಕಲ್ ಕೋರ್ಸ್ಗಳನ್ನು ತೆರೆಯಲಾಗಿದೆ. ಮುಂದೆ ಆ ನಿಟ್ಟಿನಲ್ಲಿ ಎಂಬಿಎ, ಎಂಸಿಎ ಕೋರ್ಸ್ಗಳನ್ನು ತೆರೆಯಲಾಗುತ್ತಿದೆ. ಇದರ ಸದುಪಯೋಗವನ್ನು ಈ ಭಾಗದ ವಿದ್ಯಾರ್ಥಿಗಳು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಒಟ್ಟು 125 ಸೀಟುಗಳಲ್ಲಿ ಲಭ್ಯತೆಯ ಆಧಾರದ ಮೇಲೆ ಈ ಬಾರಿ 60 ಸೀಟುಗಳು ಲಭ್ಯವಿದ್ದು, ಮೊದಲು ಬಂದವರಿಗೆ ಮೊದಲ ಆದ್ಯತೆಯನ್ನು ನೀಡಲಾಗುವುದು. ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರನ್ನು ಒಳಗೊಂಡಂತೆ ಎಂಬಿಎ ಮತ್ತು ಎಂಸಿಎ ಕೋರ್ಸ್ಗಳ ಬೋಧಕ, ಬೋಧಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರಗಳು. ಈ ದಿವಸ ಏನು ಒಂದು ಒಳ್ಳೆಯ ಸುದ್ದಿಯನ್ನು ನಿಮ್ಮಗಳ ಜೊತೆ, ಕನಕಪುರ ತಾಲೂಕಿನ ಜನತೆ ಹಾಗೂ ವಿದ್ಯಾರ್ಥಿಗಳ ಜೊತೆ ಒಂದು ಒಳ್ಳೆಯ ಸುದ್ದಿಯನ್ನು ಹಂಚ್ಕೊಳ್ಳೋಕ್ಕೆ ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ. ಈಗ ಈ ವರ್ಷದಿಂದ, ಈ ಅಕಾಡೆಮಿಕ್ ಇಯರಿಂದ MBA MCA course ಅಂತಂದರೆ, ಎಂಬಿಎ ಅಂದರೆ ಪ್ರೊಫೆಷನಲ್ ಕೋರ್ಸು, ಎಂಸಿಎ ಅಂತಂದರೆ ಟೆಕ್ನಿಕಲ್ ಕೋರ್ಸು, ಇವೆರಡೂ ಕೂಡ ನಮಗೆ ಅಪ್ರೂವಲ್ ಸಿಕ್ಕಿದೆ. ಎಐಸಿಟಿಇ ಅಂತ ಇದೆ, All India Council for Technical Education, Delhi. ಅವರು ನಮಗೆ ಅಪ್ರೂವಲ್ ಕೊಡಬೇಕು. ಸೊ ಈಗ 4 ತಿಂಗಳಿಂದ ಆ ಪ್ರೋಸೆಸ್ಸಲ್ಲಿದ್ದು, ಅಪ್ಲೈ ಮಾಡಿ ಅವ್ರ ರಿಕ್ವೈರ್ಮೆಂಟ್ ಏನೇನಿದೆ ಎಲ್ಲ ಫುಲ್ಫಿಲ್ ಆಗೋಕ್ಕೆ ಈ ಸಂಸ್ಥೆಯಲ್ಲಿ ಇರೋ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಏನು ಎಐಸಿಟಿಇ ಬೆಂಚ್ ಮಾರ್ಕ್ ಇದೆ, ಅಂಥ ಎಲ್ಲ ಅನುಕೂಲತೆಗಳು ಇದ್ದದಕ್ಕೆ ಎಐಸಿಟಿಇ ನಮ್ಗೆ ಅಪ್ರೂವಲ್ ಮಾಡವ್ರೆ. ಈಗ ನೆಕ್ಸ್ಟ್ ಹಂತದಲ್ಲಿದ್ವಿ. ಈಗ ದುಡ್ಡು ಕಟ್ಟಿದ್ವಿ. ನಾವು ಬೆಂಗಳೂರು ಯೂನಿವರ್ಸಿಟಿಗೆ ಅಫಿಲಿಯೇಷನ್ ಆಗಬೇಕು. ಅಫಿಲಿಯೇಷನ್ ಆದರೆ ನಾವು ಕೋರ್ಸ್ ಶುರು ಮಾಡ್ಬೋದು. ಅದು ಹತ್ರದಲ್ಲೇ ಮುಗಿತಾದನ್ನು. ಇದನ್ನು ವಿಚಾರನ ಇಡೀ ಕನಕಪುರ ತಾಲೂಕಿನ ಜನತೆ ಹಾಗೂ ವಿದ್ಯಾರ್ಥಿಗಳಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ.
ಇದು ನಿಮಗೆಲ್ಲ ಗೊತ್ತು. ಏನಂತಂದರೆ, ಕನಕಪುರದ ಜನತೆಗೂ ಗೊತ್ತು, ಕರಿಯಪ್ಪನವ್ರು ಏನು ಶುರು ಮಾಡಿದ್ರು, ಯಾವಾಗ 1930ಸಲ್ಲಿ ಶುರು ಮಾಡಿದ್ರು. ಈ ಒಂದು ದಯಾನಂದ ವಸತಿ ವಿದ್ಯಾಲಯ ಅಂತ ಒಂದು ಪ್ರೈಮರಿ ಸ್ಕೂಲು, ಅದಕ್ಕೆ ಬೇಕಾದಂಥ ಹಾಸ್ಟೆಲಿಂದ ಕರಿಯಪ್ಪನವ್ರು ಶುರು ಮಾಡಿದಂಥದ್ದು. ಹಾಗೆ 1955ನಲ್ಲಿ ರೂರಲ್ ಕಾಲೇಜನ್ನು ಅವರು ಶುರು ಮಾಡಿದ್ರು. ಅದಾದ ನಂತರ ಎಲ್ಲ ಥರದ ಏನು ಪ್ರೈಮರಿ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಗರ್ಲ್ಸ್ ಹೈಸ್ಕೂಲ್ ಇರ್ಬೋದು, ಪ್ರೀ ಯೂನಿವರ್ಸಿಟಿ ಕಾಲೇಜ್ ಇರ್ಬೋದು, ಈಗ ಡಿಗ್ರಿ ಕಾಲೇಜ್ ಇರ್ಬೋದು, ಮಾಸ್ಟರ್ ಡಿಗ್ರಿ ಇರ್ಬೋದು, ಅದ್ರ ಜೊತೆಗೆ ಬಿ.ಎಡ್ ಇರ್ಬೋದು, ಎಂಬಿಎ ಅಲ್ಲ ಬಿಬಿಎ, ಬಿಸಿಎ, ಈಗ ಸಾಕಷ್ಟು ಕೋರ್ಸ್ಗಳು ಈ ಸಂಸ್ಥೆಯಲ್ಲಿ ವಿದ್ಯಾದಾನವನ್ನು ಮಾಡ್ತಾಯಿದ್ದಾರೆ ಈ ಬೇರೆ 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 ಫೀಲ್ಡಲ್ಲಿ. ಬಟ್ ಈ ಒಂದು ಕೊರತೆ, ನಾನು ಒಂದು ಒಂದು ಕಾಲು ವರ್ಷ ಆಯಿತು, ಹೊಸ ಮ್ಯಾನೇಜ್ಮೆಂಟ್ ಬಂದು ಒಂದು ಕಾಲು ವರ್ಷ ಆಯಿತು. ಒಂದು ಕೊರತೆನ ಸಾರ್ವಜನಿಕರು ಹೇಳ್ತಿದ್ರು, ಸ್ಟೂಡೆಂಟು ಹೇಳ್ತಿದ್ರು, ಹಾಗೆ ಈ ಇವರವರಲ್ಲ ಯಾರೋ ಲೈಫ್ ಮೆಂಬರ್ಸು ಅವರು ಕೂಡ ಏನು ಹೇಳ್ತಿದ್ರು ಅಂದರೆ, ಇವತ್ತಿನ ಅವಶ್ಯಕತೆಗೆ ನೀವು ಟೆಕ್ನಿಕಲ್ ಕೋರ್ಸಸ್ಸು, ಪ್ರೊಫೆಷನಲ್ ಕೋರ್ಸಸ್ಸು ನೀವು ತಂದ್ರೇ ಇಲ್ಲಿ ನಿಜವಾಗ್ಲೂ ಸಂಸ್ಥೆನೂ ಬೆಳೀತದೆ, ನಿಜವಾಗ್ಲೂ ಕನಕಪುರ ತಾಲೂಕು ದೊಡ್ಡ ತಾಲೂಕಿದು, ಈ ವಿದ್ಯಾರ್ಥಿಗಳಿಗೂ ಅನುಕೂಲ ಆಯ್ತದೆ. ಅಫೋರ್ಡಬಿಲಿಟಿ ಅಂದರೆ ಹೆಚ್ಚಿನ ದುಡ್ಡನ್ನು ಖರ್ಚು ಮಾಡಿ ಬೆಂಗಳೂರು ಮೈಸೂರು ಓದಿಸೋಕ್ಕೆ ಶಕ್ತಿ ಇಲ್ಲದವರು ಸಹಾಯ ಆಗುತ್ತೆ ಅಂತ ಅದು ಸಾಕಷ್ಟು ಒತ್ತಾಯನೂ ಇತ್ತು. ಆಮೇಲೆ ನಾವು ಬಂದಮೇಲೆ ಒಂದು ನಿರೀಕ್ಷೆನೂ ಇತ್ತು ಅಂತ ಅಂದ್ಕೊಂಡಿದ್ವಿ. ಯಾಕೆ ಪದೇ ಪದೇ ನಾವು ಹೇಳಿದ್ದೀವಿ, ನಾವು ಮಾಡ್ತೀವಿ, ಹೊಸ ಕೋರ್ಸ್ಗಳು ತರ್ತೀವಿ ಅಂತ. ಈಗ ಆ ಕರಿಯಪ್ಪನವ್ರ ಉದ್ದೇಶನೇ ಬೇರೆ. ಆವತ್ತು ಬರೀ ಬೇಸಿಕ್ ಕೋರ್ಸ್ ಕೊಡೋದು, ಒಂದು ಡಿಗ್ರಿ ಮಾಡಿ ಮಕ್ಕಳನ್ನ ವಿದ್ಯಾಭ್ಯಾಸ ಕೊಟ್ಟು ಮಾಡಿ ಕಳಿಸುವ, ಆಮೇಲೆ ಶಕ್ತಿ ಇದ್ದಂಗೆ ಅವ್ರು ಮುಂದಕ್ಕೆ ಹೋಗ್ತದೆ. ಯಾವತ್ತು ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜ್ ಯಾವತ್ತೂ ಕರಿಯಪ್ಪನವ್ರು ತರ್ಬೋದಾಗಿತ್ತು, ಏನು ದೊಡ್ಡ ವಿಚಾರ ಅಲ್ಲ ಅದು, ಅವ್ರು ಬೆಳೆದಿದ್ದ ಎತ್ತರಕ್ಕೆ. ಬಟ್ ಎಲ್ಲೋ ಅವ್ರು ಏನಂದರೆ, ನಾವು ಪ್ರೈವೇಟಾಗಿ ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜ್ ಅಂದರೆ ಪುನಃ ದುಡ್ಡನ್ನು ಕಟ್ಟಬೇಕಾದಂಥ ಪರಿಸ್ಥಿತಿ, ಕಟ್ಟಿ ಓದಬೇಕಾದಂಥ ಪರಿಸ್ಥಿತಿ ಮಕ್ಳಿಗೆ ಬರ್ತದೆ. ಹಂಗಾಗ್ಬಿಟ್ಟು ನಾನು ಅದಕ್ಕೆ ಹೋಗಲ್ಲ, ಬೇಸಿಕ್ ಎಜುಕೇಷನ್ ಏನು ಕೊಡ್ತೀನಿ ಅಂದ್ಬಿಟ್ಟೆ ಅವ್ರು ಇದ್ದಿದ್ದು. ಬಟ್ ಈಗೇನಾಯಿತು, ಕಾಲ ಚೇಂಜ್ ಆಗಿದೆ. ಇವತ್ತು ಈ ದುಡ್ಡನ್ನು ಖರ್ಚು ಮಾಡಿ ವಿದ್ಯೆ ಕಲಿಸುವಂಥ ಶಕ್ತಿನೂ ಕೂಡ ಸಾಕಷ್ಟು ಪೇರೆಂಟ್ಸ್ಗೆ ಬಂದಿದೆ, ಅರ್ಥ ಆಯ್ತಾ? ಇದ್ರ ಜೊತೆಗೆ ಈ ಬ್ಯಾಂಕ್ ಅವರು ಈ ಪ್ರೊಫೆಷನಲ್ ಕೋರ್ಸು, ಟೆಕ್ನಿಕಲ್ ಕೋರ್ಸು ಎಲ್ಲ ಲೋನ್ಗಳು ಕೊಡ್ತಾವೆ. ಹಾಗಾಗಿ ಇವತ್ತು ಆಮೇಲೆ ಜೊತೆಗೆ ಈ ಸಂಸ್ಥೆನ ಬೆಳೆಸ್ಕೋಬೇಕು. ಇವತ್ತು ಕಾಂಪಿಟೇಷನ್ ಹೋಗಿದೆ. ನೀವೇನಾದರೂ primary school, high schools, PU college, degree college ಈ ತಾಲೂಕಲ್ಲಿ ಮೊದಲು ಇದ್ದದ್ದೇ ಕನಕಪುರದಲ್ಲಿ ಒಂದು, ಈಗ ಹತ್ತಾರು ಕಾಲೇಜುಗಳು ಆಗಿದೆ. ಒಂದನ್ನು ಈ ಇನ್ಸ್ಟಿಟ್ಯೂಷನ್ಗೂ ಒಂದು ಕಾಂಪಿಟೇಟಿವ್ ಆಗಿ ನಾವು ಈ ಸಂಸ್ಥೆನ ನಡೆಸಬೇಕಾಗುತ್ತೆ. ಈ ಶಾಲಾ ಕಾಲೇಜುಗಳ ಪರಿಸ್ಥಿತಿಯಲ್ಲಿ ಎಲ್ಲೋ ಒಂದು ಎಲ್ಲ ವಿನ್ ವಿನ್ ಸಿಚುವೇಶನ್ನು. ಏನೋ ಈ ಪ್ರೊಫೆಷನಲ್ ಕೋರ್ಸು, ಟೆಕ್ನಿಕಲ್ ಕೋರ್ಸು ಅಂತಂದರೆ ಒಂದು ಕಡೆ ಸ್ಟೂಡೆಂಟ್ಸ್ಗೆ, ಪೇರೆಂಟ್ಸ್ಗೆ, ಇನ್ನೊಂದು ಕಡೆ ಇನ್ಸ್ಟಿಟ್ಯೂಷನ್ಗೆ, ಎಲ್ಲರಿಗೂ ಒಂದು ಮುಂದುವರುವಂಥ ಒಂದು ಅವಕಾಶ ಇದೆ ಅಂತ ಅಂದ್ಬಿಟ್ಟು ಒಂದು ಪ್ರಯತ್ನ ಮಾಡಿ ಈಗ ನಾವು ತಂದಿದ್ದೀವಿ.
ನಾನು ಇದರಲ್ಲಿ ನಿಮ್ಗೆ ಗೊತ್ತಿರಲಿ, ಒಂದು ಒಂದು ಎರಡು ಮೂರು, ಒಂದು ನಾಲ್ಕೈದು ಗುರಿ ಇಟ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ನಾವು ಇದು ಹೆಂಗೆ ಮಾಡಬೇಕು ಮುಂದಕ್ಕೆ, ಯಾಕೆಂದರೆ ಟ್ರೆಡಿಷನಲ್ಗೆ ಏನೀಗ ಐತೆ ಅದು ಕ್ವಾಲಿಟಿ ಆಫ್ ಎಜುಕೇಷನ್ ಇನ್ನೂ ಇಂಪ್ರೂವ್ ಆಗಬೇಕು, ಇಂಪ್ರೂವ್ ಆಗಬೇಕು ಅಂತ ಅದೊಂದು ಒತ್ತಾಯ ಇದೆ. ಸೊ ಇದು ಡೇ ಒನ್ನಿಂದ ಏನು ಇದು ಒಂದು ಹೆಸರು ಕೊಟ್ಟು ಈ ಸಂಸ್ಥೆ ಶುರು ಮಾಡುವಂತಿದ್ದೀವಿ. ಈ ಸಪ್ರೇಟ್ ಸಂಸ್ಥೆಯಾಗಿ ಬೆಳೆಸಬೇಕು ಅಂತ ಒಂದು ಶ್ರೀ ಶ್ರೀ ಏನಿಲ್ಲ ಕರಿಯ ಕರಿ S Kariyappa college of management ಅಲ್ಲ, S Kariyappa Institute of Management and Technology. So ಇದನ್ನು ಮಾಡಿ ಸಪ್ರೇಟ್ ಇನ್ಸ್ಟಿಟ್ಯೂಷನ್ನು, ಇದು ಬೇಕಾದ ಬಿಲ್ಡಿಂಗು, ಇದು ಬೇಕಾದ ಇನ್ಫ್ರಾಸ್ಟ್ರಕ್ಚರು, ಇದಕ್ಕೇನು ಕ್ವಾಲಿಟಿ ಎಜುಕೇಷನ್ ಕೊಡಿಸ್ಬೇಕು, ಆ ದಿಟ್ಟಿನಲ್ಲೇ ಇದನ್ನು ಶುರು ಮಾಡ್ತಾ ಇದ್ದೀವಿ. ಇದರಲ್ಲಿ ಒಂದು ಕ್ವಾಲಿಟಿ ಎಜುಕೇಷನ್ ಫಸ್ಟು ನೀವು ಕೇಳಿದ್ರೆ ಯಾರು ಫ್ಯಾಕಲ್ಟಿ ಇದು ಮಾಡಿದಂತ ನೋಡಿ, ಇವರು ಡಾಕ್ಟರ್ ಶ್ರೀನಿವಾಸ್ ಅಂತ. ಇವರು ಡೈರೆಕ್ಟ್ರು, ಅಂದರೆ ಆಲ್ಮೋಸ್ಟ್ ಲೈಕ್ ಡೀನ್, ಪ್ರಿನ್ಸಿಪಾಲ್ ಥರ ಈ ಕಾಲೇಜ್ಗೆ. ಇವರು ಓದಿರೋದು MBA, M.Com, PGDFM, UGC NET, CMA, PhD. ಕೆಲವೆಲ್ಲ ಗೊತ್ತಿಲ್ಲ ನನಗೆ. PhD ಮಾಡೋರು, ಅಟ್ಲೀಸ್ಟ್ MBA, PhD, master degree ಆಗಿರುವಂಥವ್ರು ಇವರು. ಫಾರ್ಚುನೇಟ್ಲಿ ಇವರು ಓಲ್ಡ್ ಸ್ಟೂಡೆಂಟ್, ಇಲ್ಲಿ ಇಲ್ಲೇ BCom ಮಾಡಿರೋರು. ಆಮೇಲೆ ಇಲ್ಲಿ BCom ಮಾಡಿ ನಮ್ಮ ಕನಕಪುರ ತಾಲೂಕು ಅವರೇ. ಏನು ಕರಿಯಪ್ಪನವರು ಊರು ಸೋರೆಕಾಯಿ ದೊಡ್ಡಿದೆ, ಪಕ್ಕದಲ್ಲಿ ಒಂದು ಪಾಳ್ಯ ಅಂತ ಇದೆ. ಸೊ ಇವರು ಮಹಾಜನ್ ಕಾಲೇಜಲ್ಲಿ ಅಸೋಸಿಯೇಟ್ ಪ್ರೊಫೆಸರಾಗಿ ಕೆಲಸ ಮಾಡ್ತಾಯಿದ್ರು. ನಾವು ಏನು ಮಾಡಿದ್ವಿ, ಈ ಕಾಲೇಜ್ ಶುರು ಮಾಡಬೇಕು ಅಂದಾಗ ಏಕೆ ಇಂಪಾರ್ಟೆಂಟ್ ಒಳ್ಳೆ ಡೈರೆಕ್ಟ್ರ್ ಬೇಕು, ಆಮೇಲೆ ಕಮಿಟ್ಮೆಂಟ್ ಬೇಕು, ಆಮೇಲೆ ಈ ಸಂಸ್ಥೆ ಬಗ್ಗೆ ಅಭಿಮಾನ ಇರಬೇಕು, ತಾಲೂಕು ಬಗ್ಗೆ ಅಭಿಮಾನ ಅಂತ ಹುಡುಕಿ ನಾವು ಇವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡು, ಇವ್ರು ಬೇರೆ ಬೇರೆ ಕಡೆನೂ ಆಫರ್ಗಳು ಇವೆ, ಬಟ್ ನಾವು ರಿಕ್ವೆಸ್ಟ್ ಮಾಡ್ಕೊಂಡು, ಇಲ್ಲ ನೀವು ಬನ್ನಿ, ನಾವೆಲ್ಲ ಜೊತೆ ಸೇರಿ ಏನಾದ್ರು ಮಾಡಿ, ನಾವು ಓಲ್ಡ್ ಸ್ಟೂಡೆಂಟ್, ನಾವೆಲ್ಲ ಸೇರಿ ಇದೊಂದು ಬೆಳೆಸೋಣ ಈ ಇನ್ಸ್ಟಿಟ್ಯೂಷನ್ನ ಅಂತ ಏನೋ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಈಗ ನಾವು ಅವ್ರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ. He will be director. So ಅವ್ರಿಗೆ ಒಳ್ಳೆ ಕ್ವಾಲಿಫಿಕೇಷನ್ ಇರುವಂಥದ್ದು. ಆಮೇಲೆ ಇನ್ನೊಬ್ಬರು ಡಾಕ್ಟರ್ ಎಂ.ಕೆ. ಪುರುಷೋತ್ತಮ ಪ್ರೊಫೆಸರ್ ಅಂತ, ಅವರು M.Com, MBA, PhD, ಅವರು ವಿಸಿಟಿಂಗ್ ಪ್ರೊಫೆಸರ್ ಆಗಿರ್ತಾರೆ. ಇವರು ಇಲ್ಲಿ ತರಬೇಕಾದ್ರೆ ಅಂತಂದರೆ ನಾಲೆಡ್ಜ್ ಇರಲಿಲ್ಲ ನನಗೆ. ಸೊ ಇವರಿಂದನೇ ಶುರುವಾದದ್ದು. ಈಗ ಅವರು ಇವರು ಈಗ ಪ್ರಿನ್ಸಿಪಾಲ್ ಆಗೋರೆ ಎಂ.ಎಸ್. ರಾಮಯ್ಯ ಕಾಲೇಜ್ಗೆ. ಅವರು ಇಲ್ಲಿ ವಿಸಿಟಿಂಗ್ ಪ್ರೊಫೆಸರ್ ಆಗಿ ಇದು ಒಂದು ಸ್ಟೇಜ್ ಬರೋವರೆಗೂ ನಮ್ಮ ಜೊತೆ ಇರ್ತಾರೆ ಒಬ್ಬರು. ಇನ್ನೊಬ್ಬರು ಇಂಪಾರ್ಟೆಂಟ್, ಇನ್ನೊಬ್ರು ಡಾಕ್ಟರ್ ರಾಘವೇಂದ್ರ ಬಿ.ಎನ್. ಅಂತ, BN, director of admission. ಇದು ಓವರಾಲು ಈ ಸಂಸ್ಥೆ ಈ ಇಲ್ಲ AICTE program ಹೆಂಗೆ ತರೋದು, ಇದು ಹೆಂಗೆ ಇಲ್ಲಿ ಅಪ್ರೂವಲ್ ತಗೊಳ್ಳೋದು ಅಂತ ಈ ಪ್ರೊಸೀಜರ್ ಇದ್ದಿದ್ದೇ ಇವರು ಡಾಕ್ಟರ್ ರಾಘವೇಂದ್ರ ಇವರು. ಇವ್ರ ಅನುಭವ ಅದ. ಸೊ ಹಂಗಾಗ್ಬಿಟ್ಟು ಇವ್ರ ಮುಖಾಂತರ ನಾವು ಮಾಡೋದು. ಇವರು ಇನ್ಫ್ಯಾಕ್ಟ್ ಮೇನ್ ಪಿಲ್ಲರು ಈ ಕೋರ್ಸ್ ಬರಬೇಕಾದ್ರೆ. ಈಗ ಅವರು ಕೂಡ ಅವರು MBA, M.Com, Raghavendra MA Economics, MPhil, PhD, ಇಷ್ಟು ಡಿಗ್ರಿ ಇದೆ. ನನಗೆ ಕೇಳಿದ್ರಲ್ಲ, ಸೊ ಈಗ ಫಸ್ಟ್ ಪಿಕ್ಕೆ ಯಾವ ಹೈಯೆಸ್ಟ್ ಕ್ವಾಲಿಫಿಕೇಷನ್ ಅದ ಈ ಫೀಲ್ಡಲ್ಲಿ, ಎಂಬಿಎನಲ್ಲಿ PhD, ಬೇರೆ ಬೇರೆ ಕೋರ್ಸಸ್ಸು, MBA, so ಅವರು ಮಾತ್ರ ಬರ್ತಾರೆ. ಬಹುಶಃ ಇವ್ರ ಕೈ ಕೆಳಗೆ ಇನ್ನೂ ನಮಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಬೇಕಾಗ್ತದೆ. ಅಸಿಸ್ಟೆಂಟ್ ಪ್ರೊಫೆಸರು, ಅಸೋಸಿಯೇಟ್ ಪ್ರೊಫೆಸರ್ ಎಲ್ಲ ಬೇಕಾಗ್ತದೆ. ಇನ್ನು ನಾವು ಐಡೆಂಟಿಫೈ ಮಾಡೋಕ್ಕೆ ಶುರು ಮಾಡ್ತೀವಿ. ಅದು ರಾಘವೇಂದ್ರ ಅವರು ಇವರೆಲ್ಲ ಸೇರಿ ಒಳ್ಳೆ ಫ್ಯಾಕಲ್ಟಿನ ಯಾರು ಇರ್ತಾರೆ ಅವ್ರನ್ನ ಪಿಕ್. ಅದ್ರಲ್ಲಿ ಕಾಂಪ್ರಮೈಸ್ ಆಗಲ್ಲ. ನಮ್ಗೆ ಅದರಲ್ಲೇನು ಲಾಭ ಬರದಿರೋ ಪರವಾಗಿಲ್ಲ, ಫಸ್ಟ್ ಇಯರ್ ಏನು ದುಡ್ಡುಗೋಸ್ಕರ ಮಾಡ್ತಾ ಇಲ್ಲ. ಇದು ಫಸ್ಟ್ ಇಯರ್ ಮೊದಲು ಫ್ಯಾಕಲ್ಟಿ, ಒಳ್ಳೆ ಫ್ಯಾಕಲ್ಟಿ ಬರಬೇಕು. ಏನು ಇದು, ಇದರಲ್ಲಿ ನಮಗೆ ಗುರಿ ಇರೋದು ಒಂದು ಕ್ವಾಲಿಟಿ ಎಜುಕೇಷನ್ನು. ಇನ್ನೊಂದು ಇದು ನಾವು ತರ್ತಾ ಇರೋದ್ರಿಂದ ನೋಡಿ, ಈಗ ನಿಮಗೆಲ್ಲ ಗೊತ್ತು, ಎಲ್ಲ ಗ್ಲೋಬಲ್ ಕಾಂಪಿಟೇಷನ್ ಹೊರಟೋಗಿದೆ. ಬೆಂಗಳೂರೇ ಹತ್ರ ಇದ್ರೂ ಯಾರು ಈಗ ಇಲ್ಲೆಲ್ಲ ಏನು basic education, degree, MSc, ಅಲ್ಲ BSc, BA, BCom ಇವೆಲ್ಲ ಮಾಡಿದ್ರು BA, BSc, BCom ಮಾಡಿದ್ರು. ಬಟ್ ಏನಾಯ್ತದೆ, ಅವ್ರ ಜಾಬ್ ಆಪರ್ಚುನಿಟೀಸ್ ಹೆಂಗದೆ ನಾನು ನೋಡ್ತಾ ಇದ್ದೀನಿ. ಲೋಯರ್ ಎಂಡ್ ಜಾಬ್ಸ್ಗೆ ಹೋಗ್ಬೇಕು. ಅದರಲ್ಲಿ ಯಾರು ಅವರು BA, BCom, BSc ಮಾಡ್ತಾನೆ, ಯಾರು ಪೊಟೆನ್ಷಿಯಲ್ ಇರ್ತಾನೆ, ಎಫಿಷಿಯನ್ಸಿ ಇರ್ತಾನೆ, ಅವನು ಸ್ವಲ್ಪ ಮೇಲೆ ಪುಷ್ ಆಯ್ತಾನೆ. ಇಲ್ಲ ಅಂದರೆ ಇವರು ಲೋಯರ್ ಎಂಡ್ ಜಾಬಲ್ಲೇ ಇದಾಗ್ತಾರೆ. ಹಾಗಾಗಿ ನಮಗೇನಾಗಿದೆ ಅಂದರೆ ಡಿಗ್ರಿಯಿಂದನೇ ಶುರು ಮಾಡ್ತಾ ಇದ್ದೀವಿ. ಈಗ ಹೋದ ವರ್ಷದಿಂದ ಮಾಡಿದ್ದೀವಿ. ಏನಾದರೂ ಒಂದು ಸ್ವಲ್ಪ ಕ್ವಾಲಿಟಿ ಎಜುಕೇಷನ್ನು ಇಂಪ್ರೂವ್ ಮಾಡಿ ಬೇಸಿಕ್ ಡಿಗ್ರಿಗೆ ಇವರು ಈ ಕಾಂಪಿಟೇಟಿವ್ ವರ್ಲ್ಡ್ ಅಂತ ಏನಿದೆ ಬೇರೆ, ಅದಕ್ಕೆ ಸರ್ವೈವ್ ಆಗ್ಬೇಕು. ಇವರು ಬೆಂಗಳೂರು ಬೆಂಗಳೂರು ಹೋದ್ರು ಆ ಥರದಲ್ಲಿ ಆ ದಾರಿಲಿ ಹೋಯ್ತಾ ಇರೋದ್ರಲ್ಲಿ ಕರಿತೀವಿ ಕನಕಪುರ.
ಬ್ಯಾಂಕ್ ಅಂತ ಹೇಳ್ತಾ ಇದ್ದೀರಾ ಸರ್, ಬ್ಯಾಂಕ್ ಲೋನ್ದೇನೋ ಹೇಳ್ತಿದ್ದೀರಾ?
ಹಾಂ, ಆಮೇಲೆ ಇದ್ರಲ್ಲಿ ಏನಾಗಿದೆ, ಅದೇ ನಾ ಹೇಳ್ದಂಗೆ ಒಂದು ಸ್ವಲ್ಪ ಈ ಯಾರು ಡಿಗ್ರಿ ಮಾಡ್ತಾರೆ, ಆಮೇಲೆ ಅವ್ರ ತಂದೆ ತಾಯಿಗೆ ಶಕ್ತಿ ಇಲ್ಲದೆ ಹೋಯ್ತದೆ ಹೆಚ್ಚಿನ ವಿದ್ಯಾಭ್ಯಾಸ ಕೊಡೋಕೆ. ಅದು ಸ್ಪೆಷಲಿ ಕನಕಪುರ ಬಿಟ್ಟು ಬೆಂಗಳೂರು ಮೈಸೂರು ಓದಿಸ್ಬೇಕು ಅಂತಂದರೆ, ಯಾಕೆಂದರೆ ಇವಿರುವೆ ಅಲ್ಲಿ ಪ್ರೊಫೆಷನಲ್ ಕೋರ್ಸು, ಟೆಕ್ನಿಕಲ್ ಕೋರ್ಸು ಯಾವುದು ನಮ್ಮ ಕನಕಪುರ ತಾಲೂಕಲ್ಲಿ ಯಾವುದೂ ಇಲ್ಲ. ಸೊ ಆ ಒತ್ತಡನೇ ಉಪಯೋಗ ಗುರಿ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ಈಗ ನಾನು ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿದೆ. ನಾವು ಏನಂತ ಎರಡು ಥರ ಇರ್ತದೆ. ಒಂದು PGCET ಅಂದರೆ CET exam ಇದ್ದಂಗೆ PGಗಳಿಗೆ CET exam. ಅದು ಜುಲೈ 13ನೇ ತಾರೀಕನ್ನು ಫಿಕ್ಸ್ ಆಗಿದೆ. PGCET. PGCET ಮಾಡಿದವರು ಒಂದು ಏನು ಈಸಿಗೆ ಕೊಡ್ತಾರೆ. ಯಾರಿಗೆ? ಬ್ಯಾಂಕ್ ಅವರು ಕೊಟ್ಟೆ ಕೊಡ್ತಾರೆ. ನಾನು ಈಗ ಬರೋಡಾ ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿದ್ದೀನಿ, ಹಂಗೆ ಒಂದೆರಡು ಬ್ಯಾಂಕಲ್ಲಿ ಮಾತಾಡುವ. ನಾನು ಹೇಳೋದು, ನಮ್ಮ ಮಕ್ಕಳು ಓದಬೇಕು ಅಂದರೆ ನೋಡಿ, ನೀವು ತಗೊಳ್ಳೋದು ಏನು 2.5 ಲಕ್ಷ 2 ವರ್ಷಕ್ಕೆ ದೊಡ್ಡ ದುಡ್ಡಲ್ಲ ಅದು. ನೀವು ಲೋನ್ ತೊಗೊಂಡ್ರು ಕೂಡ ನೀವು ಮಾಡಿದ್ರು ಅದನ್ನೆಲ್ಲ ಉದ್ಯೋಗ ಸೃಷ್ಟಿಯಾಗಿ ಅದೇನು ಒಂದು 6 ತಿಂಗಳು ವರ್ಷ ತೀರಿಸುವಂಥ ಇದೆ. ಯಾಕೆಂದರೆ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ 25 ಲಕ್ಷ, 1 ಕೋಟಿ, 2 ಕೋಟಿ ಅಂತ ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಏನಿಲ್ಲ. ಸೊ ಬ್ಯಾಂಕ್ ಮ್ಯಾನೇಜರ್ ಹತ್ರ ಮಾತಾಡಿದ್ದೀನಿ, ಎಲ್ಲರಿಗೂ ಸಿಗುತ್ತೆ. ಆಮೇಲೆ ಏನಾಯ್ತದೆ, ಈ ಮ್ಯಾನೇಜ್ಮೆಂಟ್ ಕೋಟ ಬಂದರೆ ಅವ್ರ ಅವ್ರೇನು ಪರ್ಫಾರ್ಮ್ ಮಾಡೋ ಅಕಾಡೆಮಿಕ್ ಇದಾಗಿ ಅವ್ರ ಬ್ಯಾಂಕಿಂಗಲ್ಲಿ ಹೆಂಗಿದೆ, ಬ್ಯಾಂಕಿಂಗ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡವ್ರ, ರೀಪೇಮೆಂಟ್ಸು ಅವ್ರ ಮನೆಯವರ, ಅದ್ರ ಮೇಲೆ ಅವ್ರಿಗೂ ಕೊಡಿಸ್ತೀವಿ. ಸೊ ಅದೊಂದು ಅನುಕೂಲ. ಸೊ ಅದು ಒಂದೇ ಸತಿ ಹೊರೆ ಆಯ್ತದೆ ಅನ್ನೋದಿಲ್ಲ. ಆಮೇಲೆ ಇನ್ನೂ ಒಂದು ಯೋಚಿಸಿದ್ವಿ ನಾವು, ಗೊತ್ತಿಲ್ಲ ಇದು ಬೇಕಾದ್ರೆ ಇದು ಮಾಡಿ. ಈಗ 2.5 ಲಕ್ಷ ಅಂತ ಇಟ್ಕೊಳ್ಳಿ. ಯಾವುದು ಇದು, ಅದರಲ್ಲಿ ಅರ್ಧ ದುಡ್ಡು ಈಗ ಕೊಡ್ತಾರೆ. ಅಂದರೆ ಒಂದು ವರ್ಷಕ್ಕೆ 1.25 ಲಕ್ಷ, 1.25 ಲಕ್ಷ. ಅದನ್ನು ಎರಡು ಪಾರ್ಟ್ ಮಾಡ್ಬೇಕಾದ್ರೆ ಎರಡು ಸೆಮಿಸ್ಟರ್ ಬರ್ತದೆ. ಅದರಲ್ಲಿ ಅರ್ಧ ತೊಗೊಂಡ್ರೆ ಅವ್ರಿಗೊಂದು 60,000, ಎಂಸಿಎ ಆದರೆ 45,000 ಬರ್ತದೆ ಅಷ್ಟೇ ಒಂದು ಸೆಮಿಸ್ಟರ್ಗೆ. ಅದನ್ನು ಎರಡು ಪಾರ್ಟ್ ಮಾಡ್ಕೊಂಡು ಎಷ್ಟು ಹಣಕಾಸಿಗೆ ಹೊರೆ, ನನ್ನ ಆಗ ಹಣಕಾಸು ಹೊರೆ ನಾನು ಓದೋಕ್ಕಾಗಲ್ಲ ಅಂತ ಏನು ಅಂಥ ವರ್ಗದವ್ರಿಗೆ ಯಾವ್ಯಾವ ರೀತಿ ಇಲ್ಲಿ ಅನುಕೂಲ ಮಾಡಿಕೊಡ್ಬೇಕು, ಇದೆಲ್ಲ ಮಾಡ್ಕೊಡೋಣ. ಬ್ಯಾಂಕ್ ಇದು ಲೋನು, ಫೀಸ್ ಸ್ಟ್ರಕ್ಚರ್ ಚೇಂಜ್ ಮಾಡೋಣ. ಎರಡು ಎರಡು ಸತಿ ಕಟ್ಟುವಂಗೆ ಮಾಡೋಣ, ಒಂದು ನಾಲ್ಕು ಸತಿ ಕಟ್ಟುವಂಗೆ ಮಾಡೋಣ 2 ವರ್ಷಕ್ಕೆ. ಅವೆಲ್ಲ ಮಾಡೋಣ.
ಜಿಲ್ಲೆಯಲ್ಲಿ ಮೊದಲನೇದಾಗಿರೋದ್ರಿಂದ ಡಿಮ್ಯಾಂಡ್ ಜಾಸ್ತಿ ಆದ್ರೆ ಏನು ಮಾಡ್ತೀವಿ ಸರ್? ಆಗ ಏನಾದರೂ ಬದಲಾವಣೆ?
ಏನಾಯಿತು ಹುಚ್ಚಪ್ಪನವ್ರೆ, ನಾನು ತಿಳಿದಿರೋದು ನೋಡಪ್ಪ, ಎಂಬಿಎ ಕೋರ್ಸಿನ ತೊಂದರೆ ಆಗಲ್ಲ.